Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿರೋದ್ರಿಂದ ವೆಯ್ಟ್ ಲೆಸ್ ಮಾಡಬೇಕು ಅಂತೇಳಿ ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ. ಡೇ ಒನ್ ಇಂದ ಡೇ ತರ್ಟಿ ಡೇ ಅಂದ್ರೆ ಒಂದು ತಿಂಗಳಲ್ಲಿ ಎಂಟರಿಂದ ಒಂಬತ್ತು ಕೆಜಿ ತೂಕ ಇಳಿಸ್ಬೇಕು. ನಾನು ಹೇಗ್ ಮಾಡ್ತೀನಿ ಅಂತ ನೀವು ನೋಡಿ. ನಿಮ್ಗೂ ಏನಾದ್ರು ಮಾಡ್ಬೇಕು, ವೆಯ್ಟ್ ಲೆಸ್ ಮಾಡ್ಬೇಕು, ಸ್ವಲ್ಪ ತೂಕ ಕಡಿಮೆ ಮಾಡ್ಕೊಬೇಕು ಅಂತ ಅನ್ಸಿದ್ರೆ ನಿಮ್ಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಸ್ಟಾರ್ಟ್ ಮಾಡೋ ಹಾಗಿದ್ರೆ ಇವತ್ತಿಂದಾನೇ ಸ್ಟಾರ್ಟ್ ಮಾಡಿ. ಮೇನ್ ತೂಕ ಕಡಿಮೆ ಮಾಡಕ್ಕೆ ಏನಪ್ಪಾ ಅಂದ್ರೆ ನಾವು ವ್ಯಾಯಾಮ ಮಾಡ್ಲೇಬೇಕು. ವ್ಯಾಯಾಮ ಮಾಡದೆ ನಾವು ಮಾಡ್ತೀವಿ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಹಾಗೆ ವ್ಯಾಯಾಮ ಸ್ಟಾರ್ಟ್ ಮಾಡ್ತೀನಿ. ನಾನು ಬಾಡಿ ವೆಯ್ಟ್ ನ ಕಡಿಮೆ ಮಾಡ್ಬೇಕು ಅಂತ ಎಕ್ಸರ್ಸೈಸ್ ಮಾಡ್ತಿರೋದು, ಹಾಗೆ ಡಯಟ್ ಮಾಡ್ತಾ ಇರೋದು. ಕೆಲವರಿಗೆ ಹೊಟ್ಟೆ ಅಷ್ಟೇ, ಬೊಜ್ಜಷ್ಟೇ ಕಡಿಮೆ ಮಾಡಿಸ್ಬೇಕು ಅಂತ ಎಕ್ಸರ್ಸೈಸ್ ಮಾಡ್ಕೊಳ್ತಾರೆ. ಕೆಲವರು ಬೊಜ್ಜು ಕಡಿಮೆ ಮಾಡ್ಬೇಕು ಅಂತ ಹೇಳಿ ಡಯಟ್ ಮಾಡ್ತಾರೆ. ನಾನು ಬಾಡಿ ವೆಯ್ಟ್ ಲೆಸ್ ಮಾಡ್ಬೇಕು ಅಂತ ಹೇಳಿ ಡಯಟ್ ಮಾಡ್ತಾ ಇದ್ದೀನಿ. ಆ ಹಾಗಾಗಿ ನಾನು ಎಕ್ಸರ್ಸೈಸ್ ನ ಸ್ಟಾರ್ಟ್ ಮಾಡ್ತೀನಿ.
ನಾನೀಗ ಐವತ್ತೆಂಟು ಕೆ ಜಿ ಇದ್ದೀನಿ. ಹಾಗಾಗಿ ಐವತ್ತು ಇಲ್ಲ ನಲ್ವತ್ತೊಂಬತ್ತು ಕೆ ಜಿ ಆಗಬೇಕೀಗ ನಾನು. ಹಾಗಾಗಿ ಎಂಟರಿಂದ ಒಂಬತ್ತು ಕೆ ಜಿ ನನ್ನ ತೂಕ ಕಡಿಮೆ ಮಾಡಿಕೊಳ್ಳೇಬೇಕು. ಹಾಗಾಗಿ ಈ ಚಾಲೆಂಜನ್ನ ಅಕ್ಸೆಪ್ಟ್ ಮಾಡ್ತಾಯಿದ್ದೀನಿ. ನಾನು ನಾಲ್ಕರಿಂದ ಐದು ಥರ ಎಕ್ಸಸೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ದಿನ ಜಾಸ್ತಿ ಮಾಡಿಬಿಟ್ರೆ ತಿಂಗಳಗಟ್ಟಲೆ ಪೇಯ್ನ್ ನಿಂತೋಗ್ಬಿಡುತ್ತೆ. ನಾನು ಆರು ಗಂಟೆಗೆ ಎದ್ದು ಆರೂವರೆಗೆ ಎಕ್ಸಸೈಸ್ ಸ್ಟಾರ್ಟ್ ಮಾಡಿದ್ದೆ. ಎಕ್ಸಸೈಸ್ ಮುಗಿಸ್ಕೊಂಡು ಬಿಸಿನೀರು ಕಾಸ್ಕೊಂಡು ಒಂದು ಗ್ಲಾಸಲ್ಲಿ ನಿಂಬೆಹಣ್ಣು ಹಿಂಡ್ಕೊಂಡು ನಾನು ಆರೂವರೆ ಏಳು ಗಂಟೆ ಒಳಗಡೆ ಇದನ್ನ ಕುಡಿತೀನಿ. ಬೆಳಗ್ಗೆ ಒಂದು ಟೈಮಿಂಗ್ಸ್ ಅಂತ ಫಿಕ್ಸ್ ಮಾಡ್ಕೊಳ್ಬೇಕು ಇದನ್ನ.
ನಿಂಬೆಹಣ್ಣು ವೆಯ್ಟ್ ಲಾಸಿಗೆ ಮೇನ್ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಅದರಿಂದ ಪ್ರಾಫಿಟ್ ಇದೆ. ದಿನ ಕುಡಿಯಕ್ಕೂ ಆಗಲ್ಲ, ಯಾಕೆಂದ್ರೆ ಅತಿಯಾದ್ರೆ ಅಮೃತನೂ ವಿಷ. ಆ ಅದನ್ನ ದಿನ ಬೇರೆ ಬೇರೆ ತರ ಡ್ರಿಂಕ್ಸ್ ನ ತೋರಿಸ್ತಾ ಹೋಗ್ತೀನಿ. ನೀವು ಕೋಲ್ಡ್ ನೀರಲ್ಲಿ ತಗೊಳಕ್ ಹೋದ್ರೆ ಅದು ಅಷ್ಟೊಂದು ಇದನ್ಸಲ್ಲ, ಆ ಟೇಸ್ಟೇ ಬೇರೆ ತರ ಇರುತ್ತೆ. ಆದಷ್ಟು ಹಾಟ್ ವಾಟರ್ ಅಲ್ಲಿ, ಅಂದ್ರೆ ಆದಷ್ಟು ಬಿಸಿ ನೀರಲ್ಲಿ, ಉಗುರು ಬೆಚ್ಚಗೆ ಬಿಸಿ ನೀರಲ್ಲಿ ನಿಂಬೆಹಣ್ಣು ಹಿಂಡ್ಕೊಂಡು ನೀವು ಆರಾಮಾಗಿ ಕುಡಿಬೋದು.
ಆ ಡ್ರಿಂಕ್ ಕುಡ್ದಾದ್ಮೇಲೆ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮಾಡಿಕೊಂಡೆ. ಒಂಬತ್ತುವರೆ ಆಗಿತ್ತು ಆಗಲೇ. ಒಂಬತ್ತುವರೆಯಿಂದ ಹತ್ತು ಗಂಟೆ ಒಳಗಡೆ ತಿಂಡಿ ಮಾಡ್ಕೊಳ್ಬೇಕು. ಹಾಗಾಗಿ ಅವಲಕ್ಕಿ ಮಾಡ್ಕೊಳ್ಳೋಣ ಅಂತೇಳಿ ತರಕಾರಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸಿಂಪಲಾಗಿ ಏನಾರು ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಒಂದು ಬಾಣಲೀಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡೆ. ಆನಂತರ ಕಡಲೆಬೇಳೆ, ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡೆ ಆಯಿಲಲ್ಲಿ. ಅದು ಫ್ರೈ ಆದಮೇಲೆ ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಒಂದು ಐದು ಸೆಕೆಂಡ್ ಫ್ರೈ ಮಾಡಿಕೊಂಡು ಆನಂತರ ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಬಾಡಬೇಕು, ಅಷ್ಟು ತನಕ ಫ್ರೈ ಮಾಡಿಕೊಂಡೆ. ಎಣ್ಣೆಲಿ ಸ್ವಲ್ಪ ಡ್ರೈ ಆಗಬೇಕು, ಶೇಂಗಾ ಮತ್ತು ಎಲ್ಲ ಹಾಕಿರ್ತೀವಲ್ಲ ಅದನ್ನೆಲ್ಲ ಡ್ರೈ ಆದ ತಕ್ಷಣ ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಈರುಳ್ಳಿ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಮೇಲೆ ನಾನು ಈಗ ಟೊಮೊಟೊ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಅದನ್ನ ಹಾಕ್ಕೊಂಡು ಟೊಮೊಟೊ ಸಾಫ್ಟ್ ಆಗೋ ತನಕ ಸ್ವಲ್ಪ ಬೇಯಿಸ್ಕೊಳ್ಬೇಕು. ಟೊಮೊಟೊ ಸಾಫ್ಟ್ ಆಗೋ ತನಕ ಅಲ್ಲಿ ಬೇಯಿಸೋಕ್ಕಿಟ್ಬಿಟ್ಟು ನಾನು ಬಿಸಿನೀರನ್ನ ಕಾಸಿಟ್ಕೊಂಡಿದ್ದೆ. ಕಾದಿರುವ ನೀರಿಗೆ ಸ್ವಲ್ಪ ಅವಲಕ್ಕಿ ಹಾಕ್ಕೊಳ್ತೀನಿ, ನಮಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ಬೇಕಾಗಿರೋಷ್ಟು. ಕೆಲವರು ತಣ್ಣೀರಲ್ಲಿ ನೆನೆಸ್ಬಿಟ್ಟು ಹಾಕ್ತಾರೆ, ಇದು ಮೀಡಿಯಮ್ ಅವಲಕ್ಕಿ ಇರೋದ್ರಿಂದ ನಾನು ಬಿಸಿನೀರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ನಿಮಿಷ ಆ ನೀರಲ್ಲಿ ನೆಂದಾದಮೇಲೆ ತೆಗೆದುಬಿಡಬೇಕು. ಅದನ್ನ ತೆಗೆದ್ಬಿಟ್ಟು ಈಗ ನಾನು ಹುಳಿ ರೆಡಿ ಮಾಡ್ಕೊಂಡಿದ್ದೆಲ್ಲ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀರಿನ ಅಂಶ ಎಲ್ಲ ನೀಟಾಗಿ ಹೋಗಿರ್ಬೇಕದು, ಆವಾಗ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಎಲ್ಲ ಕಲಿಸ್ಕೊಂಡೆ ಹುಳಿನೆಲ್ಲ. ಆನಂತರ ಲಾಸ್ಟ್ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಎರಡು ಸ್ಪೂನ್ ಅವಲಕ್ಕಿ ಮಾತ್ರ ಹಾಕ್ಕೊಳ್ತಿದ್ದೀನಿ, ಏಕೆಂದರೆ ನಾವು ನಾಲ್ಕು ಸ್ಪೂನ್ ತಿಂತೀವಿ ಅಂದರೆ ಎರಡು ಸ್ಪೂನ್ನ ಅವಾಯ್ಡ್ ಮಾಡಬೇಕಾಗುತ್ತೆ. ಅದಕ್ಕೆ ನಾನು ಐದು ಪೀಸ್ ಸೌತೆಕಾಯಿ, ಸ್ವಲ್ಪ ಕ್ಯಾರೆಟ್ನ ಕಟ್ ಮಾಡಿಟ್ಕೊಂಡು ತೊಗೊಂಡೆ. ಒಂಬತ್ತುವರೆ ಹತ್ತು ಗಂಟೆ ಒಳಗಡೆ ತಿಂಡಿ ಮುಗಿಸ್ಬೇಕು, ಹಾಗಾಗಿ ತಿಂಡಿ ಮುಗಿಸ್ಕೊಂಡೆ. ಹಾಗೆ ಹೊರಗೆ ಬಂದು ನೋಡ್ತಾ ಇದ್ದೆ, ಒಬ್ಳಿಗೆ ಬೇಜಾರಾಗ್ತಿತ್ತು ಅಂತೇಳ್ಬಿಟ್ಟು. ಟೈಮ್ ಆಗಲೇ ಹನ್ನೊಂದು ಕಾಲಾಗಿತ್ತು. ಹಾಗಾಗಿ ಸ್ವಲ್ಪ ಫ್ರೂಟ್ಸ್ ತಗೊಂಡು ತಿನ್ನೋಣ ಅಂಥೇಳಿ ತಗೊಂಡೆ. ಒಬ್ಳಿಗೆ ಬೋರ್ ಆಗ್ತಿತ್ತು ನೋಡಿ, ಹೊರಗಡೆ ಕೂತ್ಕೊಂಡು ತಿನ್ನೋಣ ಅಂತೇಳ್ಬಿಟ್ಟು ಅಲ್ಲಿ ಹೊರಗಡೆ ಕೂತ್ಕೊಂಡು ಹಾಗೆ ನೋಡಿಕೊಂಡು ತಿಂತಾಯಿದ್ದೆ. ನೋಡಿ, ಈ ನಾರಿನಂಶ ಇದೆಯಲ್ಲ, ಆದಷ್ಟು ನಾರಿನಂಶ ತಿನ್ನಿ. ಮೇಲ್ಗಡೆ ಸಿಪ್ಪೆ ತೆಗೆದ್ಮೇಲೆ ಈ ನಾರು ತಿನ್ನೋದು ತುಂಬ ಒಳ್ಳೆಯದು. ನಾವು ಫ್ರೂಟ್ಸ್ ತಿನ್ನುವಾಗ ಅದರಲ್ಲಿರೋ ನಾರೆಲ್ಲ ತೆಗೆದ್ಬಿಡ್ತೀವಿ ಕಿತ್ತಳೆ ಹಣ್ಣಲ್ಲಿ, ಅದು ತೆಗಿಬಾರ್ದು, ಯಾಕೆಂದರೆ ಹಣ್ಣಿನ ಅಂಶ ಇರೋದೇ ಅದರಲ್ಲಿ. ಆದಷ್ಟು ಸಿಪ್ಪೆ ತೆಗೆದ್ಮೇಲೆ ನಾರು ತಿನ್ನೋಕ್ಕಾಗಲಿಲ್ಲ ಅಂದರೂ ಸ್ವಲ್ಪನಾದರೂ ಇರಲಿ, ಅದು ಪೂರ್ತಿ ತೆಗೆದ್ಬಿಟ್ಟು ತಿನ್ನಬೇಡಿ. ನಾನು ಮೊದಲೆಲ್ಲ ಹಾಗೆ ಮಾಡ್ತಿದ್ದೆ, ಈಗಾಗಲ್ಲ, ಹಣ್ಣು ಜೊತೆ ನಾರನ್ನು ತಿಂತೀನಿ. ಹಣ್ಣೆಲ್ಲ ತಿಂದಮೇಲೆ ಸ್ವಲ್ಪ ಕೆಲಸ ಇದ್ವು, ಎಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ವೀಡಿಯೋನ. ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಒಳಗಡೆ ಊಟ ಮುಗಿಸ್ಕೊಳ್ಳೇಬೇಕು, ಡಯಟ್ ಮೇಂಟೈನ್ ಮಾಡೋರು. ಖಾಲಿ ಹೊಟ್ಟೆಲಿ ಇರಬೇಡಿ, ಗ್ಯಾಸ್ಟ್ರಿಕ್ಕಿಗೆ ಅರ್ಧ ಊದ್ಕೊಳ್ತಾರೆ. ನಾನು ಕೂಡ ದಿನಕ್ಕೆ ಒನ್ ಟೈಮು ಇಲ್ಲ ಎರಡು ಟೈಮ್ ಊಟ ಮಾಡ್ತಿದ್ದವಳು, ಈಗ ಊಟನೆಲ್ಲ ನೀಟಾಗಿ ಮಾಡ್ಕೊಂಡು ಹೋಗೋಂಥ ಪರಿಸ್ಥಿತಿ ಬಂದುಬಿಟ್ಟಿದೆ, ವೆಯ್ಟ್ ಜಾಸ್ತಿಯಾಗಿ. ಒಂದು ಗಂಟೆ ಆಗಿತ್ತು ಟೈಮು, ಅದಕ್ಕೆ ಚಪಾತಿ ಸ್ವಲ್ಪ ಕ್ಯಾರೆಟ್ ಪಲ್ಯ ಮಾಡ್ಕೊಳ್ಳೋಣ ಅಂಥೇಳಿ ಚಪಾತಿ ಲಟ್ಟಿಸ್ಕೊಳ್ತಾ ಇದ್ದೆ. ನಾನು ಒಬ್ಬಳೇ ಇರೋದ್ರಿಂದ ಎರಡೇ ಚಪಾತಿ ಮಾಡ್ಕೊಳ್ಬೇಕಿತ್ತು, ಹಾಗಾಗಿ ಎರಡೇ ಚಪಾತಿ ಮಾಡಿಕೊಂಡೆ. ನೋಡಿ, ನಾನು ಚಪಾತಿ ಬೇಯಿಸ್ಕೊಳ್ಳೋದಕ್ಕೆ ಯಾವುದೇ ಥರದ ಎಣ್ಣೆ ಆಗಲಿ ಏನೇ ಆಗಲಿ ಬಳಸ್ತಾ ಇಲ್ಲ, ಹಾಗೆ ಡ್ರೈ ಚಪಾತಿ ಥರ ಮಾಡ್ಕೊಳ್ತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಚಪಾತಿ.
ನಾವು ಡಯಟ್ ಮಾಡ್ತಾಯಿದ್ದೀವಿ ಅಂದರೆ ಊಟನೆಲ್ಲ ಬಿಟ್ಬಿಟ್ಟು ಡಯಟ್ ಮಾಡೋದಲ್ಲ, ನಾವು ತಿನ್ನೋದ್ರಲ್ಲೇ ಅರ್ಧ ಬಿಟ್ಬಿಟ್ಟು ಇನ್ನು ಅರ್ಧ ತಿನ್ನಬೇಕು. ನಾಲ್ಕು ಚಪಾತಿ ತಿನ್ನೋರು ಎರಡು ಚಪಾತಿ ತಿನ್ನಿ, ಮೂರು ಚಪಾತಿ ತಿನ್ನೋರು ಒಂದು ಚಪಾತಿ ತಿನ್ನಿ. ಡಯಟ್ಗೆ ಮೇನ್ ಅಂದರೆ ಪಲ್ಯ, ಪಲ್ಯ ಇರಲೇಬೇಕು. ಆದಷ್ಟು ಪಲ್ಯನ ತಿನ್ನಿ. ನನಗೆ ತರಕಾರಿ ಅಂದ್ರೇ ಇಷ್ಟ ಆಗ್ತಿರಲಿಲ್ಲ. ಈಗ ನೋಡಿ ಹೇಗೆ ತಿನ್ನಬೇಕು ತರಕಾರಿನ. ಈಗ ಕ್ಯಾರೆಟು ಮತ್ತು ಬೀನ್ಸ್ನ ಸ್ವಲ್ಪ ಪಲ್ಯ ಮಾಡ್ಕೊಳ್ತಾ ಇದ್ದೆ. ಪಲ್ಯ ಮಾಡ್ಕೊಂಡಾದಮೇಲೆ ಊಟ ಮಾಡೋಣ ಅಂತ ಬಂದೆ. ಊಟದ ಜೊತೆಗೆ ಒಂದೆರಡು ಬೀಟ್ರೂಟು ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದು ಪ್ಲೇಟ್ನ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿದೆ. ನಾಲ್ಕೂವರೆಗೆ ಸ್ವಲ್ಪ ಫ್ರೂಟ್ಸ್ ತಿನ್ನೋಣ ಅಂತೇಳಿ ಅಂದ್ಕೊಂಡೆ. ಆವಾಗ ದ್ರಾಕ್ಷಿ ತಿನ್ನಬೇಕು ಅನ್ನಿಸ್ತು, ಹಾಗಾಗಿ ತಿಂದೆ ನಾಲ್ಕೂವರೆಗೆ. ಒಂದು ಟೈಮಿಂಗ್ಸ್ ಅಂತ ಫಿಕ್ಸ್ ಮಾಡಿಕೊಂಡ್ರೆ ಅದೇ ಟೈಮಿಂಗ್ಸ್ ಫಾಲೋ ಮಾಡ್ಕೊಂಡೋದ್ರೆ ಆರಾಮಾಗಿ ಡಯಟ್ನ ಫಾಲೋ ಮಾಡ್ಬೋದು. ಅದಾದಮೇಲೆ ಸ್ವಲ್ಪ ಮೀನು ಸಾಂಬಾರು ಮಾಡಿಕೊಂಡೆ ನೈಟ್ಗೆ. ಅವರೆಕಾಳು ಒಣ ಮೀನು ಸಾಂಬಾರು ಮಾಡಿದ್ದೆ. ಅದ್ರದ್ದು ಏನಾದ್ರು ಲಿಂಕ್ ಬೇಕು ಅಂತಂದರೆ ನಾನು ಆಗಲೇ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ, ಒಂದು ಸಲ ಚೆಕ್ ಮಾಡಿ. ನನಗೆ ಮೀನು ಸಾಂಬಾರು, ಒಣ ಮೀನು ಸಾಂಬಾರು ತುಂಬ ಇಷ್ಟ. ಹಾಗಾಗಿ ನಾನು ಸೂಪ್ ಕುಡ್ದಂಗೆ ಕುಡಿತೀನಿ ಸಾಂಬಾರನ್ನ. ಊಟ ಎಲ್ಲ ಮುಗಿಸ್ಕೊಂಡು ವಾಕಿಗೆ ಹೊರಟ್ವಿ. ಮನೆಯಿಂದ ಒಂದು ಕಿಲೋಮೀಟ್ರ್ ವಾಕಿಗೆ ಹೋಗಿ ಬರ್ತಾಯಿದ್ವಿ. ಇದು ಡೇ ಒನ್ನೇ ಲಾಗ್ ಆಗಿರುತ್ತೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.